Hi friends, welcome back to my channel. ನೀವು ನೋಡ್ತಾ ಇದ್ದೀರಾ ಸಂಜು ವಿಲೇಜ್ ಬ್ಲಾಗ್ಸ್. ನಾನು ಇವಾಗ ಬ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವಾಗ ಟೈಮ್ ಬಂದು ಬೆಳಗ್ಗೆ ಒಂಬತ್ತು ಗಂಟೆ ಆಗಿದೆ. ಇವಾಗ ಆಂಟಿಯರ ಹೊಲದ ಹತ್ರ ಬಂದೆ. ಆಂಟಿಯರು ರಾಗಿ ಹಾಕ್ತಾಯಿದ್ರು, ಹಾಗಾಗಿ ಸೊ ಬನ್ನಿ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವು ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಆಂಟಿ ಸಂತೆಯಿಂದ ಅವರೆಕಾಳನ್ನ ತರಿಸಿದ್ರು ಹೊಲಕ್ಕೆ ಹಾಕೋಕ್ಕೆ. ಅದು ಹುಳಾಗುತ್ತೆ ಅಂತ ಅಂದ್ಬಿಟ್ಟು ನಮ್ಮನೆ ಫ್ರಿಡ್ಜಲ್ಲಿ ಇಟ್ಟಿದ್ರು. ಹಾಗಾಗಿ ಇವಾಗ ರಾಗಿನ ಹಾಕ್ತಾಯಿದ್ರಲ್ಲ, ಅದರೊಳಗಡೆ ಹಾಕೋಣ ಅಂತ ಅಂದ್ಬಿಟ್ಟು ತೊಗೊಬ ಅಂತ ಅಂದ್ಬಿಟ್ಟು ಫೋನ್ ಮಾಡಿದರು. ಹಾಗಾಗಿ ತೊಗೊಂಡು ಬಂದೆ. ಲಾಸ್ಟ್ ಇಯರ್ ನಾವು ಅವರೆಕಾಳನ್ನ ಬೇರೆಯವರೆಲ್ಲ ಹಾಕಿದಾಗ ನಾವು ಹಾಕಬೇಕಾಗಿತ್ತು ಅಂತ ನಾನು ಆಂಟಿ ಮಾತಾಡ್ಕೊಂಡ್ವಿ. ಹೇಗೆ ಅಂತಂದರೆ ಅವರೆಕಾಳು ಅಂತೂ ಹಸಿ ಅವರೆಕಾಳು ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಸೊ ತುಂಬಾ ಇಷ್ಟ ಹಸಿ ಕಾಳಲ್ವಾ, ನನಗಂತೂ ತುಂಬಾ ಫೇವ್ರೇಟು. ನಮ್ಮ ಕಡೆ ಪರ್ಪ್ರೊಟ್ಟಿ ಅಂತ ಮಾಡ್ತೀವಿ, ಶಾವಿಗೆ ಮಾಡ್ತೀವಿ. ಶಾವಿಗೆ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ, ಪರ್ಪ್ರೊಟ್ಟಿ ಅಷ್ಟೇ ಯಾರಿಗೂ ಗೊತ್ತಿರಲ್ಲ. ಅವರೆಕಾಳು ಸೀಸನ್ ಬಂದಾಗ ಪರ್ಪ್ರೊಟ್ಟಿ ಮಿಸ್ಸೇ ಮಾಡಲ್ಲ, ಅಷ್ಟು ಫೇವ್ರೇಟು, ಅಷ್ಟು ಚೆನ್ನಾಗಿರುತ್ತೆ. ಹಾಗಾಗಿ ಸಂತೆ ಕಾಳಲ್ಲಿ ಮಾಡ್ಬೋದು, ಅಷ್ಟು ಟೇಸ್ಟ್ ಇರಲ್ಲ. ಹೊಲದ ಅವರೆಕಾಳು ಸಕ್ ಸಿಕ್ಕಾಪಟ್ಟೆ ಟೇಸ್ಟು, ಸೊಗಡು ಅವರೆಕಾಯಿ ಚಂದ ಸಾಂಬಾರಿಗೆ. ಅಂಕಲ್ ಈ ಕಡೆಗೆ ಹಾಕ್ತೀರಾ? ಎರಡೆರಡು ಸಲ ಹುಡ್ಕೊ ಬಂದಿದ್ದೀರಾ?
ಸ್ವಲ್ಪ ಉಳ್ಕೊಂಡು.
ನೀವು ತೆಳ್ಳಗೆ ಹಾಕಿದ್ದೀರಲ್ಲ, ರಾಗಿ ಜೊತೆ ಮಿಕ್ಸ್ ಮಾಡ್ತೀಯಲ್ವಾ?
ಏನ್? ಹ್ಮ್ ರಾಗಿ ಗೊಬ್ಬರ ಎರಡು ಮಿಕ್ಸು. ಗೊಬ್ಬರ ಮಿಕ್ಸ್ ಮಾಡ್ಕೊಂಬಿಡು ಅಂದ್ಬಿಟ್ಟು ಗೊಬ್ಬರ ಹಾಕಲ್ವಾ?
ಗೊಬ್ಬರ ವೇಸ್ಟ್ ಆಯ್ತಲ್ಲ.
ಗೊಬ್ಬರ ಹಾಕ್ಬೇಕು.
ನಾನು ಸುಮ್ಮನೆ ಮಾಡ್ತೀನಿ. ಏಯ್ ನಿಜ ಎಲ್ಲ ತಿರ್ಗಾ ಈ ಕಡೆ ಕೇಳೋಣ. ಸರಿ, ಕ್ಯಾಮ್ರಾ ಆಫ್ ಮಾಡ್ತೀನಿ ತಿರ್ಗಾ. ಮುಖ ತೋರ್ಸೋಕೆ ನಾಚ್ಕೊಳತ್ತಪ್ಪ ಹುಡುಗ. ಚಟ್ನಿ ಮಾಡ್ತೀರಾ? ಟಮಟ ಭಾತಾ?
ಟೊಮೆಟೊ ಇದು ಚಟ್ಟು ಇಲ್ಲಿ.
ಕೈ ಹುಷಾರು.
ಹಾಂ, ನಟೇಶಿಂದ ಮಾಡಿದ್ರಲ್ಲ ಅಲ್ಲಿ.
ಕೊಡೆ ಕೊಳ್ಳಿ.
ಇದಕ್ಕೆ ಎರಡು ಈರುಳ್ಳಿ ಹಾಕಿ ಬಂದ್ಬಿಟ್ಟಿದ್ರೆ ಮೊಸರಳಿಕೆ ಇಲ್ಲ, ಮೊಸರಳಿಕೆ ಮೊಸರು ಬಜ್ಜಿ ಮಾಡ್ಬೋದಿತ್ತು.
ಇಲ್ಲೇ ಅಲ್ವಾ? ಹ್ಞೂ, ಸೌತೆಕಾಯಿ ಹೆಚ್ಕೊಂಡು.
ಹ್ಞೂ ಚೆನ್ನಾಗಿರೋದು ಪಲಾವ್ಗೆ.
ಅವ್ನು ಬಜ್ಜಿ ಮಾಡಕ್ಕೆ ಹೋಯ್ತದೆ.
I ಬಜ್ಜಿ ಮೊಸರು ಬಜ್ಜಿಗೆ ಅಂತಾರದು.
ಬಜ್ಜಿ ಮಾಡ್ಕೊಂಡು ಕೂತ್ಕೋತಾರೆ ಎಲ್ಲರಿಗೂ.
ಮೊಸರು ಗೊಜ್ಜದು,
ಮೊಸರು ಬಜ್ಜಿ
ಮೊಸರು ಬಜ್ಜಿ.
ಕಳಿ ಸಾಮಾನು ಇಷ್ಟೇ ಇಷ್ಟು ಹಾಕಿದ್ದೀನಿ.
ಬಜ್ಜಿ ಎಲ್ಲ
ನೀನು ಹಾಕೊಡ್ದಲೆ ಅಷ್ಟೇ ಹಾಕ್ಸ್ಕೊಳಕತ್ತಾರೆ.
ಸಾಕು ಸಾಕು ಅನ್ಕೊಂಡು ಹೋಯ್ತು.
ಅವ್ರಿಗೆ ಕೊಡು ಮೊದಲು.
ಕೊಡಿ, ಇದು ಕೊಡಿ.
ಹೊಲಗಳಿಗೆ ಬರಕಲ್ಲ ಅಂತ ಹೇಳು.
ಏ ಕಲಿಬೇಕಣ, ಹಳೆ ಕಾಲದವರೆಲ್ಲವ ನಿನ್ಕಿಂತವ ಚಿಕ್ಕ ಏಜವೆಲ್ಲವ ಅಲ್ಲವಳವಂತೆ.
ಅಪ್ಪ ದನ ತರ್ತೀನಿ.
ಇನ್ನೊಂದು ಬಂದಿದ್ನಲ್ಲ ಅವನು, ಆರು ಆರು ದುಡ್ಡು ಹೋಗ್ತಾನ ಆರು
ಯಾರು? ಹೇಳ,
ಪಾಪ. ಹೌದಾ?
ಕಡೆ ಅವನು
ಯಾವ ಊರ್ದು? ಅಯ್ಯ
ಕಡೆ ಅವನು
ಯಾರಿದು?
ಅವರು ಚೋಳಗಾಲ.
ಅಯ್ಯ ಇಡಿ.
ಹಲೋ
ಓ ಚೋಳದ
ಹೇಳೇ. ಹಾ
ಮಣಿಕಾ ಇಲ್ಲ ಸಾಮಾನ್ಯ ನೀರಿಡು.
ಹಲೋ ಹೇಳು. ಏನು ಪ್ರಮೋಷನ್? ಬಟ್ಟೆ ಅಂಗಡಿನ ಇಲ್ಲಿ ಹಾಸನ?
ಯಾಕೆ ತೀರ್ಥ
ಮಿಕ್ಸ್ ಮಾಡ್ರವ.
ಅದು ಗೊಬ್ಬರ ಐತಲ್ಲ, ಅದಕ್ಕೆ ತುಂಬನ
ಹ್ಞೂ, ಜೋಳ ಕೆಸರು ಎಲ್ಲ ಮಿಕ್ಸ್ ಮಾಡಿ.
ಇದು ಜೋಳ ಹಾಕಿ ಆಯ್ತಲ್ಲ,
ಏನ್ ಮೇಲ್ ಬತ್ತ ತಗೋ.
ಇಲ್ಲ, ಅವಕ್ಕೆ ಹಾಕಿಲ್ಲ ಜೋಳ.
ಒಂದು ತುಂಡಿಗೆ ಹಾಕಿರೋದು.
ಎರಡಕ್ಕೂ.
ಮಾವನೂರು ಬೆಟ್ಟ ಇಲ್ಲಿ ತನಕ ಕಾಣಿಸುತ್ತೆ ನೋಡಿ, ನಮ್ಮ ಊರೊಳಗಾರ ಕಾಣಲ್ಲ. ಹಾ ಅದೇ ಅದೇ,
ಅಲ್ಲಿ ಬಂದು ಗಾಳಿ ಇಲ್ಲಿಗೆ ಬರೋದು.
ಇಲ್ಲಿ ಗಂಟೆ ಬರುತ್ತಾ ಗಾಳಿ?
ಹಂಗೆ ಮೇಕೆ
ಆಗಲ್ಲ ಹೋಯ್ತು ಬಿಡು.
ಅಕ್ಕಿ ತರ ಬೋದಾಯ್ತು ಬಾ. ಹಿಂಗೆ ತಿಂಡಿ ಮಾಡೋ ದಿವಸ ಸಣ್ಣ ಅಕ್ಕಿ ಮಾಡಿದ್ರೆ ಚೆನ್ನಾಗಿರೋದು.
ಗೈಸ್ ತಿಂಡಿ ತಿಂತಾ ಇದೀವಿ.
ಮನೆಗೆ ಹೋದ್ರೆ ಏನು ಸಣ್ಣ ಅಕ್ಕಿಲಿ ಉಣ್ತೀಯ, ಸೊಸೈಟಿ ಅಕ್ಕಿ ಅನ್ನ ಉಣ್ಣು.
ಅಂಕಲ್ ಸಣ್ಣಕ್ಕಿಲ್ಲಿ ಉಣ್ಣಕ್ಕಲ್ ಕಣಂಟಿ, ದುಡ್ಡು ಜಾಸ್ತಿ, ಅರ್ಗಲ್ಲ ಜೀರ್ಣ ಆಗಲ್ಲ ಅಲ್ವಾ?
ಅರ್ಗಲ್ಲ ಅದು ಕರೆಕ್ಟ್.
ನಮ್ಮ ಅಂಕಲ್ ಹಂಗೆಲ್ಲ ನೋಡು, ರೈತರು ಅಪ್ಪಟ. ಅವ್ರಿಗೆಲ್ಲ ಟೇಸ್ಟು ರುಚಿ ಎಲ್ಲ ಇಂಪಾರ್ಟೆಂಟ್ ಅಲ್ಲ, ಹೊಟ್ಟೆ ತುಂಬಬೇಕು, ಬಿಗಿ ಕೆಲಸ ಮಾಡಬೇಕು.
ಏನಾರ ಹೆಂಗಾಯ್ತ ಕೈ ಇದು?
ಆನೆ ಅಂತ ಹೊಗೆ ಸುತ್ತಿಸಿದೀನಿ. ಗ್ಯಾಸ್ ಮೇಲೆ ಕಾಸಿರತ್ತಳಪ್ಪ, ಒಲೆ ಮೇಲೆಲ್ಲ.
ರುಚಿ ಪಚ್ಚಿ ಬೇಡ ಅವ್ರಿಗೆ, ಹೊಟ್ಟೆ ತುಂಬಬೇಕು, ಕೈ ತುಂಬ ಕೆಲಸ
ಅದೇ
ಅಷ್ಟೇ ನಮ್ಮ ಅಂಕಲ್ಗೆ
ಹೊಟ್ಟೆ ತುಂಬ ಊಟ, ಕೈ ತುಂಬ ಕೆಲಸ.
ಕೆಲಸ. ಹಾಕೇಳಿ ಎಲ್ಲೈತೆ
ಅಲ್ಲಿಲ್ವ ಆಯ್ತು
ಹಳ.
ಬರೋತ್ತೆ ಇಟ್ಟಿದ್ದೆ ಕಣೆ ಹೊಲ ಮೇಲೆ. ಇಲ್ಲಿ ಹೆಂಗ್ ಹೋಯ್ತಿ ಬೈಕ್ ಮೇಲೆ ಹೋಗಕ್ಕಾಕಲ್ಲ ಅಲ್ಲಿ. ಅಯ್ಯೋ ರೋಡ್ ಏನು ಹೇಳ್ತೀಯ ಅವತ್ತಾಗೆ, ಅಪರಂಜಿ ರೋಡ್
ತೋಟಕ್ಕೆ ಹೋಗ್ಬೇಡ, ಹೊಲ್ತಕ್ ಮಂತಾಶ್ ಹೋಗಿ ಹಂಗಾಶ್ ಹೋಗು.
ರೋಡ್ ಮಾಡ್ಸಿದ್ರು ಯಾವ ಊರ್ ಜೊತ್ತಾಗ್ನಲ್ಲ ಅಲ್ಲಿ ರೋಡ್ ಮಾಡ್ಸ್ಯಾರೆ. ಅಯ್ಯೋ ಹೋಟ್ಲುಗದೊಳಗಾಶಿ ಹೋಗ್ಬೋದು, ಅದೇನು ಉಪಯೋಗ ಬತ್ತಾ? ರೋಡ ಚೆನ್ನಾಗಿಲ್ಲ. ಓಟ್ ಹಾಕಿ ಅಂತ ಬರ್ತಾರ ಬಾ. ನಮಗೆ ರೋಡ್ ಮಾಡ್ಸಿಲ್ಲ, ನಾವು ಹಾಕಾಕಲ್ಲ ಅಷ್ಟೇ. ನಮ್ಗೆ ಯಾರಿಗೆ
ಮಾಡ್ಸಿರೋ ರೋಡ್ ಮೇಲೆ ಯಾಕೆ ತಿರ್ಗ್ತಾ ಇದೀಯ?
ನಮ್ ಬತ್ತಲೇ ಇಲ್ವಲ್ಲ ಅಲ್ಲಿ.
ಯಾಕೋ ತಲೆ ಕೆರೊಳಗಂತ ಹೋಕ್ಕುವ,
ನಾವು ಬರೋದಾರಿಲ್ಲ ರೋಡ್ ಮಾಡ್ಬಿಟ್ರೆ ನಾವೇನು ಆರ್ಕೆ ಬರೋದ? ಎಲ್ಲಾರು ಬೇರೆ ಮಾಡಿಸ್ಬೇಕಾಯ್ತು ಬೇರೆ ತವ.
ಅಲ್ಲಿ ಹೋಗಿ ಕೇಳ್ಬೇಕ್ರಪ್ಪ ನೀವು ಗಂಡಸರು ಹೋಗಿ, ನಮಗ್
ಬೇರೆ ಕಡೆ ಹೋಗ್ಬೇಕು.
ಅಲ್ಲಿ ಮಾಡಿರೋದು ವೇಸ್ಟ್ ತಾಳಿ.
ರೋಡ್ ಮಾಡಿಲ್ಲ ಅಂತವ.
ಮಳೆ ಬಂದ್ರೆ ಓಕೆ ಹಾಕಲ್ಲ ಅಟ್ಲಗದ್ದೆ ಅಂತ.
ಅಲ್ಲಿ ನೀನು ಈಗ ಹೊಸ ರೋಡಲ್ಲಿ ನಿಮ್ಮ ಮನೆ ಹೋಗಿ ಇಳಿತೀಯ? ನಿಮ್ಮಂತ ಗಂಡಸ್ರು ಹೆಂಗಂದ್ರೆ ಹೆಂಗಸ್ರನ್ನ ಮಾಡ್ಬೇಕು.
ಮಳೆ ಬಂದ್ರೆ ಹಿಂಸೆ ಅಂತ ಅಂದ್ಬಿಟ್ಟು ರೋಡ್ ಕೇಳಿದ್ ನಾವು. ಚೆನ್ನಾಗಿದ್ದಾಗ ಎಲ್ಲಾರು ಹೋಗ್ಬೋದು, ಎಲ್ಲಾರು ಬರ್ಬೋದು.
ನಾನು ಇವತ್ತು ಒಂದೇ ದಿವಸ, ನಾಳಿಂದ ಹೊಲ್ದಕ್ ಬರಲ್ಲಪ್ಪ. ಮಧ್ಯಾಹ್ನ ಟೈಮ್ ಮೇವು ಗೀವು ಹಾಕ್ಬಾರ್ದು ಅಷ್ಟೇ.
ಬರಲ್ಲ ಅವ್ರ ದಾರಿ ರೋಡ್ ಚೆನ್ನಾಗಿಲ್ಲ ಬರಲ್ಲ.
ಅಲ್ಲ ಹಬ್ಬದ ಕೆಲಸ ಮಾಡ್ಬಾರ್ದ
ರೋಡ್ ಮಾಡಿಸೋವರ್ಗು
ಇನ್ನೇನು ಕೆಲಸ ಮಾಡಿ ಮಾಡಿದ್ಯಲ್ಲ ಮೊನ್ನೆ ಮೊನ್ನೆ.
ನೋಡ. ಮತ್ತೆ
ಹೊಡ್ಚಕ್ಲಿ ಬೇಯಿಸ್ಬಾರ್ದು, ಅಕ್ಕಿ ಹುರ್ಕೋಬಾರ್ದು ಚಕ್ಲಿಗೆ.
ಸೋಮವಾರ ಅಲ್ವ ಬೇಸೋದು?
ಸೋಮವಾರ ಒಂದೇ ದಿವ್ಸ ಬೇಸನ. ಇಲ್ಲಿ ಮಣ್ಗಿಣ್ ತೂರಿ ತಿಂಡಿ ತಿಂತಾ ಇದ್ದೀನಿ.
ಎಲ್ಲ ಅದಾಗ್ತಿದೀನಿ ಕಣೆ.
ಅಯ್ಯೋ
ಕಲ್ಲಾದಾಗ್ತಾ ಇದೀನಿ ಕಣೇ.
ಎಷ್ಟ್ ಚೆನ್ನಾಗ್ ಮಾತಾಡ್ದೆ, ನನ್ ಕೆಟ್ಟ ಹೋಗತ್ತ.
ಇವೇ ನನ್ ಕೆಟ್ಟೆ
ಉಯ್ ಎಲ್ಲಪ್ಪ ಈ ಕಡೆ ತಿರ್ಗ ನಿನ್ ನೆಗೆ ನೋಡಿಲ್ಲ ನಾನು.
ನೊಗ ನೋಡಿ, ಇವೇ ನನ್
ಆ ನಗಾಡ್ ನೋಡಣ.
ಫಿದ್ಗಿದಾಗಿ ಆಮೇಲೆ ಕೆಲ್ಸ ಕೆಲಸ ಮಾಡ್ದ ಹೋದ್ರ ನಡ್ರಿ ಎದ್ದು ಮ್ಯಾಕೆ.
ಮೆಣ್ಸಿನ್ಕಾಯಿ ಕೊಯ್ಬೇಕು, ಒಂದ್ ಚೀಲ ಆಯ್ತು. ಹಬ್ಬದ ಕೆಲಸ ಮಾಡ್ಬೇಕು ಬಾ.
ಟ್ಯಾಕ್ಟ್ರ್ ಗೆಣ ಹೊಡಿಯಕ್ಕೆ ಒಂದ್ ಟ್ಯಾಕ್ಟ್ರ್ ಅಂತ ಅಲ್ಲಿ ಹೊಡಿಯಕ್ಕೆ.
ಹೊಲ ಉಳೋದು ಅಂತಂದರೆ ತುಂಬಾ ಇಷ್ಟ ನನಗೆ. ಹಾಗಾಗಿ ಒಂದು ಸ್ವಲ್ಪ ಹೊತ್ತು ಇಸ್ಕೊಂಡು ಅರ್ತೆ ಹೊಡೆದೆ. ಈ ವಿಡಿಯೋಸ್ ಜೊತೆಗೆ ಇನ್ನೊಂದು ವಿಡಿಯೋಸ್ನ ಯೂಟ್ಯೂಬಲ್ಲಿ ಹಾಕಿದ್ದೆ, ಡಿಲೀಟ್ ಮಾಡ್ತಿದ್ದಾರೆ, ಏನು ತಪ್ಪಿದೆಯೋ ಏನೋ ಗೊತ್ತಿಲ್ಲ. ಒಟ್ಟು ನನ್ನ ಮಕ್ಕಳು ವಿಡಿಯೋಸ್ ಇತ್ತು ಅದರಲ್ಲಿ. ಹಾಗಾಗಿ ಮತ್ತೆ ಇದನ್ನ ಅದನ್ನೆಲ್ಲ ಕಟ್ ಮಾಡಿಬಿಟ್ಟು ಇಷ್ಟನ್ನು ಮಾತ್ರ ಹಾಕ್ತಾ ಇದ್ದೀನಿ. ಈ ವಿಡಿಯೋಸ್ ಏನಾಗುತ್ತೆ ಏನೋ ಗೊತ್ತಿಲ್ಲ. ವಿಡಿಯೋ ಮಾಡಬೇಕಾದ್ರೆ ಹಿಂದೆ ಆಂಟಿಗೆ ಹೇಗೆ ಟ್ರೈನ್ ಅಪ್ ಕೊಡ್ತೀನಿ ಅನ್ನೋದನ್ನ ಸ್ವಲ್ಪ ಮೇಕಿಂಗ್ ವಿಡಿಯೋಸ್ ಎಲ್ಲ ಇದೆ, ಅದನ್ನು ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಮಿಸ್ ಮಾಡ್ತೀನಿ ನೋಡಿ ಕೊನೆವರೆಗೂ, ಸಖತ್ ಕಾಮಿಡಿ ಆಗಿದೆ.
ಯಾರ ಬಂದಾರ ನೋಡೋಣ.
ನಮಸ್ಕಾರ. ಥೂ, ಕ್ಯಾಮ್ರಾ ನೋಡ್ಕೊಂಡು ಹೇಳ್ಬೇಕು ನೀವು.
ವಾ
ಒಂದ್ಸಲ ಹಿಂಗ್ ನೋಡಿ ಹಿಂಗ್ ನೋಡ್ಬೇಡಿ, ಕ್ಯಾಮ್ರಾ ನೋಡ್ಕೊಂಡು ಬಿಡು ಹಂಗೆ ಕಟ್ ಮಾಡ್ಬಿಟ್ಟು ಮಾಡ್ಬಾ ಪಾಪ.
ನಾನು ಕಟ್ ಮಾಡಿಲ್ಲ ಇನ್ನೂ.
ಅಯ್ಯ ಮಾಡ್ದೆ ಕಣೆ,
ಆಮೇಲೆ ಆಡಿ ಆಂಟಿ.
ಸಾಂಗ್ನೇ ಹಾಕಿಲ್ವಲ್ಲ.
ಹ್ಞೂ ಆಡ್ತೀವಿ ಮೇಡಮ್ ಅನ್ನಿ.
ಆಯ್ತು ಮೇಡಮ್, ಆಡಿಸ್ತೀವಿ, ಆಡ್ತೀವಿ ಆಡ್ತೀವಿ ಸರಿ ಆಯ್ತು,
ಈಗಲ್ಲ ಈಗಲ್ಲ ಹಿಂಗೆ ಕ್ಯಾಮ್ರಾ ಆಡ್ತೀವಿ ಮೇಡಮ್.
ಆಡ್ತೀವಿ ಮೇಡಮ್, ಸರಿ ಆಯ್ತು, ಆಡ್ತೀವಿ.
ಸ್ಟಾರ್ಟ್ ಮಾಡಿಲ್ಲ
ಆಯ್ತು ನಾ ಅದಕ್ಕೆ ಆಡ್ತೀವಿ ಆಡ್ತೀವಿ.
ನಾನು
ಈಗಲ್ಲ ಇರವ. ಹ್ಞೂ ಈಗ ಹೂವಿನ
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ
ಅಯ್ಯೋ ಈ ನರ್ಕ ನೋಡಕ್ಕಾಗ್ತಿಲ್ಲ.
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಕಾಡಿನ ಸಾಲಿನಲ್ಲಿ
ನಿಲ್ಸು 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 ನಿಲ್ಸು.
ಕಾಡಿನ ಕಾಡಿನ ಸಾಲ್ ಕಾಡಿನ ಸಾಲಿನಲ್ಲಿ ಯಾರಿಗೂ ಕಾಣದಂತೆ ಯಾರು ಬಂದ ಮೇಲೆ
ಅವಳು ಅಂದಾದ್ಮೇಲೆ ಅಂದ್ರೆ ವಾಯ್ಸ್ ಹೆಂಗ್ ಕೊಡೋದು?
ನಾನು ಇದು ಆಡಾಡಕ್ಕೆ
ಫಸ್ಟು ಹ್ಞೂ ಹ್ಞೂ ಅನ್ಕೊಳ್ಳಿ.
ಅದೇ ನಾನು ಹಂಗಂತ ಹೇಳ್ಬೇಕು ತಾನೆ?
ತಡಿ ಅಂಟಿಯಲ್ಲಿ ಹ್ಞೂ ಹೌದಾ ಸರ್ ಹ್ಞೂ ಹ್ಞೂ ಎನ್ನ ಅಂಟಿಗೆ ಹೌದು ಅನ್ಬೇಡ ಕಣಂಟಿ.
ಹೌದಾ? ಹ್ಞೂ ಸರಿ ಆಯ್ತು,
ಥೋ ಹೇಳ್ಕೊಟ್ಟಾಗ ಮಾಡಮ್ಮ, ಅಲ್ಲಿ ನೋಡ್ಕೊಂಡ್ ಮಾಡಮ್ಮ, ಅಕ್ಕ ಮುಗ್ತದ ಏನ್ ನೋಡ್ತೀಯಾ?
ಹಿಡ್ಕೊಳ ಹಿಡ್ಕೊಳ ಇಲ್ಲಿ. ಏನ್ ಗೊತ್ತಾ, ಈಗ ಅಲ್ಲಿ ಅವಳು ಕೇಳ್ತಾ ಇರ್ತಾಳೆ, ನಾನು ವಾಯ್ಸ್ ಕೊಡ್ತಿರ್ತನಲ್ಲ.
ಹ್ಞೂ ಸರಿ ಆಯ್ತು.
ಸರಿ ಆಯ್ತು ಸರಿ ಆಯ್ತು
ಇನ್ನೆಷ್ಟು ಸತಿ ಹೇಳ್ತಾರೆ ಹೋಗು.
ಸರಿ ಆಯ್ತು ಅನ್ನೋದಲ್ಲ.
ಹ್ಞೂ ಹ್ಞೂ ಅಂದ ಅಂತಾರ ನಿನ್ನ ಸರಿ ಆಯ್ತು ಅಂತ ಹೇಳಕ್ ಹೇಳಿದ್ರ.
ಇಲ್ಲಿ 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 ಸುಮ್ಮನೆ
ಹೋಗಮ್ಮ, ನಾನು ಅಲ್ಲಿ ಅಪ್ಪಂಗೆ ಹೇಳ್ತೀನಿ ಹಿಂಗೆ ಹಿಂಗೆ ಅಂತ.
ಅನ್ನಿ ಅನ್ನಿ ಅಷ್ಟೇ. ಹ್ಞೂ ಹ್ಞೂ ಆಯ್ತು ಸರಿ ಸುಮ್ಮನೆ
ಆಮೇಲೆ
మన అందరినీ వదిలేసిపోయారు.
ಹ್ಞೂ ಈಗ ಹೇಳಿ ಈಗ ಹೇಳಂಟಿ ಹಂಗಂತ
ಹ್ಞೂ ಸರಿ. ಯಾವ್ದು ಯಾವ್ದು ಫಸ್ಟ್ ಆಟಲ್ಲಿ ಯಾವುದೇ
ನಮ್ಮ ಅಮ್ಮ ಹೇಳ್ದೆ ಹ್ಞೂ
ಇಷ್ಟೊಂದೆಲ್ಲ ಸಾಧನೆ ಮಾಡ್ಬೇಕು ಅಂದ್ರೆ ಸಂಜುನೆ.
ಬಾತು ಕಣೆ ಹಿಡ್ಕೊಳಪ್ಪ. ಇಷ್ಟೊಂದೆಲ್ಲ
ಹ್ಮ್
ಕಾರಣ ನೆಕ್ಸ್ಟ್ ಮೂವಿಲಿ ನನಗೆ
ಆಂಟಿ ಅವನು ನೋಡ್ಕೊಂಡು ಹೇಳ ಆಂಟಿ, ಕ್ಯಾಂಪ್ ಇದನ್ನೇ ನೋಡ್ಬೇಡಿ. ಹ್ಮ್
ಇಷ್ಟ
ಇದೆಲ್ಲ ಬಿಟ್ಬಿಟ್ಟು ಬೇರೆ ಕೆಲಸ ಹುಡ್ಕೋ ಹೋಗ್.
ಅಷ್ಟೇನಾ?
ಅಷ್ಟೇನಾ ಅಂತ ಅಷ್ಟೇನಾ ಅಂತ.
ಇವ್ ಮುಖ ಕಾಣಿಸ್ತು,
ಆ ಕಟ್ ಮಾಡ್ಬೋದು ಬಿಡು.
ಹಾಂ
ಇವ್ ಮುಖ ಕಾಣಿಸ್ತು.
ಹಾಡಾಡಕ್ಕೆ ಸಂಜುನೇ ಕಾರಣ ಅಲ್ವಾ? ಸಾಕಲ್ವಾ?
ಫಸ್ಟ್ ಒಂದು ಮುಖ ನೋಡ್ಕೊಂಡು ಹಿಂಗೆ ಅನ್ನಿ.
ಇಷ್ಟೊಂದೆಲ್ಲ ಆಡಾಡಕ್ಕೆ ಸಂಜುನೇ ಕಾರಣ ನನಗೆ. ಇಷ್ಟೊಂದೆಲ್ಲ ಆಡಾಡಕ್ಕೆ ಸಂಜುನೇ ಕಾರಣ ನನಗೆ. ನೆಕ್ಸ್ಟ್ ಮೂವಿಲಿ ಆಡಾಡಕ್ಕೆ ಸಿಕ್ಕಿರೋದು ಸಂಜುನೇ ನನಗೆಲ್ಲ ಮಾಡಿ ವ್ಯವಸ್ಥೆ ಮಾಡಿರೋದು. ನೆಕ್ಸ್ಟ್ ಮೂವ್ ಅದನ್ನ ಹೇಳ್ತಾ ಇದೀನ ಹೇಳ್ತಾ ಇದೀನ ದಿನ
ನೀವು ಮಾಮೂಲಿ ಹೇಳ್ತಿರಲ್ಲ ಹಂಗೆ ಹೇಳಂಟಿ. ನೆಕ್ಸ್ಟ್ ಮೂವಿದೊಂದು ಹೇಳಿ ಅಷ್ಟೇ.
ಹ್ಞೂ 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 ಹೇಳ ಹಿಡಿಯಪ್ಪ.
ನೆಕ್ಸ್ಟ್ ಮೂವಿಲಿ ಚಾನ್ಸ್ ಸಿಕ್ಕೈತೆ ಆಡಾಡಕ್ಕೆ ಅಂದ್ರೆ.
ಇಷ್ಟು ಇಷ್ಟೊಂದೆಲ್ಲ ನಾನು ಆಡ
ಹ್ಮ್
ಇಷ್ಟೊಂದೆಲ್ಲ ನಾನು ಹಾಡಾಡಕ್ಕೆ ಕಾರಣ ಸಂಜುನೇ ಕಾರಣ. ನೆಕ್ಸ್ಟ್ ಮೂವಿಲಿ ನಾನು ಹಾಡಾಡ್ಬೇಕು ಅಂದ್ರೆ ಸಂಜುನೇ ಸ್ಫೂರ್ತಿ. ನಂಗೆ ಎಲ್ಲ ಹೇಳ್ಕೊಟ್ಟು ಎಲ್ಲ ಕಲ್ಸಿರೋದು ಸಂಜುನೇ ಕಾರಣ ನನಗೆ. ಮಳದಬ್ಕ್ ಧೂಳು ಹೊಡ್ದೇನೆ.
ಈಗಲ್ಲ
ಅಯ್ಯೋ, ಇನ್ನು ಯಾವಾಗ ಪತಾವ್ ನಾವ ಅವನು
ಇದು ಅನ್ನಿ
ಹ್ಮ್ ಕಥಾನ್ ನೋಡ ಇಡ್ಲಿ ಮರತ
ಅಯ್ಯ ಬಂದ್ರು ಬರ್ತಾರ ಮಾಡಿ ಸುಮ್ಮನೆ.
ಮಳದಬ್ಬಕ್ ಧೂಳು ಹೊಡ್ದೇನಾಗಿ.
ಅಯ್ಯೋ ಹೊಡ್ಕತ್ತಾಳ ತಗ ನಮ್ಮ ಮನಳು.
ವಾ
ಹ್ಞೂ ಹೊಡ್ಕತ್ತಾಳೆ.
ಯಾನು
ನಮ್ಮ ನೆಂಟ್ರಿಗೆ ಸರಿಯಾಗಿ ಹೇಳಿಲ್ಲ. ಅಯ್ಯೋ ತಾಯಿ, ಇನ್ನೇನು ವಯಸ್ಸಾದ್ಮೇಲೆ ನಮ್ದು ಎಲ್ಲ ಮುಗಿಸ್.
ಓ ಹೋಗವ ನೀನು ಹೋಗ ಸಂಜೆ. ಹ್ಮ್
ತಾಯಿ, ಆಡೋ ವಯಸ್ಸಲ್ಲೆಲ್ಲ ನಾವು ಆಡ್ಬಿಟ್ಟಿದೀವಿ, ಆಡು, ಇನ್ನೇನು ಮಾಡ್ತೀಯಾ?
ಹ್ಮ್ ಅಲ್ಲಿ ಬೇರೆ ಕೆಹ ಕೆಹ ಅಂತ ಬರ ಅಂತಾಳೆ. ಅಲ್ಲಿ ಅಡುಗೆ ಮಾಡ್ಬೇಕು ಮನೆಗೆ ಹೋಗಿ. ನೀನು ಮಾಡಕಲ್ವಾ?
ಅಯ್ಯೋ ತಾಯಿ, ಅಡುಗೆ ಮನೆ ಇದಾಗ ಫಸ್ಟು ಮಾಡಿ ಇದು ಎಡಿಟಿಂಗ್ ಮಾಡ್ಬೇಕು.
ಮಾಡಿ
ನಾವು ಮನೆಯವರೆಲ್ಲ ಊಟಕ್ಕೆ ಹೋಯ್ತೀವಿ, ಇನ್ನು ಯಾರಿಗೆ ಅಡುಗೆ?
ಆಗ್ಲೇ ಮಾಡಿದ್ದೆ.
ಸುಮ್ಮನೆ ಮಾಡಿದ್ರೆ ಸರಿ ಈಗ ಆಮೇಲೆ
ನನ್ನ ನೀನ್ ಮಾಡ್ದಾಗೆ ಅಂತೆಲ್ಲ ಕೇಳ್ತಾ ಇಲ್ಲ.
ಲೇ ಬಿಟ್ಟು. ಅಯ್ಯೋ ನನಗೆ ಕತೆ ಬೇಡ ಕಣೆ. ಹ್ಞೂ
ಧೂಳೆಲ್ಲ ಮಾಡ್ದಾಗೆ
ಈಗೆಲ್ಲ ತಡಿ. ಹ್ಞೂ ಜೋ ಬಿಡ್ತದೆ.
ಕ್ಯಾರ್ಗಿರ ಒಳಗೆ ಮಾಡಮ್ ನಡಿಯತೈ.
ಸುಮ್ಮನೆ ಮಾಡಿದ್ರೆ ಸರಿ ಈಗ ಆಮೇಲೆ.
ವಾತ ಅಲ್ಲ ತಡಿ, ವಾತ ಹುಬ್ಬಳ್ಳಿ.
ಹಾಂ ಎಂತದು ಆಂಟಿ ಸುಮ್ಮನೆ ಮಾಡಂಟಿ ತೆಗೆ ಕೊಡ್ದು ಕಟ್ಟೆ ಹಾಕೋದು. ನನ್ನ ಮಾತ್ರ ಸುಮ್ಮನೆ ಒಂಚೂರು ಹಾಕಲ್ಲ ನನ್ನ ತೆಗಿ.
ಹಲೋ, ಇಲ್ಲಿ ಇವನು ನಂಜೇಗೌಡ ಅಣ್ಣನ ಕೈಲಿ ಕೊಟ್ ಕಳಿಸ್ತು. ಹ್ಮ್ ನಂಜೇಗೌಡಣ್ಣ ತಳಿಗ್ ಬತ್ತಂತಲ್ಲ, ವಾಟರ್ ಕ್ಯಾನಲ್ ಕೊಟ್ ಕಳಿಸ್ತು. ಆಗ್ತಾವ
ಹ್ಞೂ ಮಾಡವತ್ತಿ ನೀನು ದಮ್ಮ ಐತಿ.
ಗೌಡ ಕೇಳ್ಬೇಕು
ಹ್ಞೂ ಜೋರಾಗಿ ಮಾಡು, ಜೋರಾಗಿ ಜೋರಾಗಿ.
ಯಾಕೆ ತಗೋಗಿದೆ ಪೆಟ್ರೋಲ್ ಅವ್ರು ಅಲ್ಲೇ ಇರೋರು ಅಂತ.
ಯಾರೋ ಬಂದ್ರು ಬಂದು ಬರ್ತಾರೆ ನೋಡಿ. ಹ್ಞೂ
ಯಾರು ನೋಡ ತಾಯಿ.
ಹ್ಞೂ ಜೋರ ಮಾತಾಡು.
ಇದು ಲಾಸ್ಟ್. ಅಯ್ಯೋ, ನಮ್ಮನಳುವೆ ಸಾಮಾನ್ ಲಿಸ್ಟ್ ಬರೀತದ್ಲೇನೋ. ನಮ್ಮನನು ಏನ್ ಮನ್ ಬರ್ದದಿ ಕೊಡು ಅಂತದ್ದ, ಈನೇರಿ ಬರ್ದದಿ ಅಂತದ್ಲು, ಇನ್ನೇನು ಹಬ್ಬಕ್ ಬ್ಯಾಡವಾ ಅಂತದ್ಲು.
ಬರ್ದುದ್ಲು ಬರ್ದುದ್ಲು ಅಂತದ್ಲು ಅಂತ ಅವಳು ಹೇಳ್ತಾಳ, ಅವ್ರು ಹೇಳ್ಬೇಕು ಬರ್ದಿದ್ಯಾ ಅಂತ ಅವ್ನು ಅಂದ ಅಂತ ಜೋರಾಗಿ ಮಾತಾಡಿ. ಬರ್ದುದ್ಲು ಅವ ಇಷ್ಟೊಂದು ಬರ್ದುದ್ಲು ಅಂತ ಅವನಂತ ಅವ್ನು ಅನ್ಬೇಕು ಅಂತದ್ದ ಅಂತ ಹೇಳಿ.
ಅಷ್ಟೇ.